ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಮ್ಮ ಕಡೆ ಚಿತ್ರದುರ್ಗ ದಾವಣಗೆರೆ ಕಡೆ ಬಸ್ಸಾರು ಅಂತ ಮಾಡ್ತೀವಿ. ಈ ಕಡೆಗೆ ಬಸ್ಸಾರು ಅಂತಾರೆ, ನಮ್ಮ ಕಡೆಗೆ ಹುದುಕ ಮುದ್ದೆ ಅಂತಾರೆ. ಆ ಥರ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇಡೀ ಬದನೆಕಾಯಿ ಸುಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಹೆಚ್ಚಿಬಿಟ್ಟು ಅದಕ್ಕೆ ಸುತ್ತಲೂ ಎಣ್ಣೆ ಹಚ್ಚಿ ಗ್ಯಾಸ್ ಮೇಲೆ ಈ ಥರ ಸುಡ್ತಾ ಇದ್ದೀನಿ ನೋಡ್ಕೊಳ್ಳಿ. ಇದು ಈ ಥರ ಎಲ್ಲ ಸುತ್ತ ತಿರುಗಿಸಿ ಈ ಥರ ಎಲ್ಲ ಸುಡಬೇಕ್ರಿ. ಫಸ್ಟ್ಗೆ ಉದ್ದಕ್ಕಿಡಬೇಕು, ಆಮೇಲೆ ಈ ಥರ ಎಲ್ಲ ಸುತ್ತಲೂ ತಿರುಗಿಸಿ ತಿರುಗಿಸಿ ಸುಡ್ಬೇಕ್ರಿ. ಈ ಥರ ಎಲ್ಲ ಸುಟ್ಬಿಟ್ಟು ಆಮೇಲೆ ಇಲ್ಲಿ ಇದು ಮಾಡ್ಕೊಂಡಿದ್ದೀನಿ ನೋಡಿ, ಎರಡು ಸುಟ್ಟಿಟ್ಕೊಂಡಿದ್ದೀನಿ. ಹಿಂಗೆ ಪ್ರೆಸ್ ಮಾಡಿದರೆ ಸ್ವಲ್ಪ ಮೆತ್ತಗಾಗಬೇಕು. ಈ ಥರ ಹಿಂಗೆ ಪ್ರೆಸ್ ಮಾಡಿದರೆ ಮೆತ್ತಗಾಗಬೇಕು. ಈ ಥರ ಸುಟ್ಕೊಳ್ಳಿ ಗ್ಯಾಸ್ ಮೇಲೆ. ನೋಡಿ ಸುಡ್ತಾ ಇದೆ ಇದು. ಈ ಕಡೆಗೆ ಹಿಂಗೆ ತಿರುಗಿಸಿ ತಿರುಗಿಸಿ ಸುಡ್ತಾ ಇದ್ದೀನಿ ಗ್ಯಾಸ್ ಮೇಲೆ. ಹಿಂದೆ ಬದನೆಕಾಯಿ ಚಟ್ನಿ ತೋರಿಸಿದ್ನಲ್ರಿ, ಅದೇ ಟೈಪೆಯ ಸುಟ್ಕೋಬೇಕು ಇದಕ್ಕೂ ಉದ್ಕೋಕುವ. ನಮ್ಮ ಕಡೆ ಉದುಕ ಅಂತೀವಿ, ಈ ಕಡೆ ಬಸ್ಸಾರು ಅಂತಾರೆ. ನೋಡ್ಕೊಳ್ಳಿ ಈ ಥರ. ಹಾಯ್ ಫ್ರೆಂಡ್ಸ್, ನೋಡಿ ಉದ್ಕೋಕ್ಕೆ ಏನೇನು ಬೇಕು ಅಂತ ಹೇಳಿ ಎಲ್ಲ ಇಟ್ಟಿದ್ದೀನಿ. ಇದು ಸಬ್ಬಾಕ್ಸಿ ಸೊಪ್ಪು, ಇದರಲ್ಲಿ 1.5 ಕಪ್ಪು ತೊಗರಿಬೇಳೆ ತೊಗೊಂಡೀನಿ, ತೊಳೆದಿಟ್ಕೊಂಡಿನಿ. ಇದರಲ್ಲಿ 4 ಲೋಟ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಇದು ಬದನೆಕಾಯಿ ಸುಟ್ಟಿದ್ನಲ್ಲ, ಇದು ಬಿಡಿಸಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಬಿಡಿಸಿಟ್ಟಿದ್ದೀನಿ. ಇದೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಫಸ್ಟ್ ಮೆಣಸಿಕಾಯಿ ಬೆಳ್ಳುಳ್ಳಿ ಕಟ್ ಬಸ್ಕೊಂಡ್ಮೇಲೆ ಮಿಕ್ಸಿಗೆ ಹಾಕ್ಕೊತೀನಿ. ಇದೆಲ್ಲ ಆಮೇಲೆ ತೋರಿಸ್ತೀನಿ. ಇಷ್ಟು ಐಟಮ್ ಬೇಕು ನೋಡಿ. ಇವಾಗ ಇದು ಒಂದು ಕಟ್ಟು ಸಬ್ಬಾಕ್ಸಿ ಸೊಪ್ಪು ರೀ, ಬಿಡಿಸಿಟ್ಕೊಂಡಿದ್ದೀನಿ, ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ನಿಮಗೆ ಸಬ್ಬಾಕ್ಸಿ ಸೊಪ್ಪು ಗ್ಯಾಸ್ಟ್ರಿಕ್ ಆಗೋದಾದರೆ ಎಳೆರ್ವೆ ಸೊಪ್ಪು ಅಂತ ಸಿಗುತ್ತೆ ರೀ. ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಪಾಲಕ್ಕು ಇಲ್ಲ ಎಳೆರ್ವೆ ಸೊಪ್ಪು ಯಾವ್ದಾದ್ರು ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಪಾಲಕ್ಕಿತ್ತು ಮಿಕ್ಸ್ ಮಾಡಿದ್ದೀನಿ ಈ ಥರ. ಆಮೇಲೆ ಇದು ಸೊಪ್ಪಿಗೆ ಒಗ್ಗರಣೆಗಿದು ಈರುಳ್ಳಿ ಮೆಣಸಿನ್ಕಾಯಿ ಇಷ್ಟು ಬೇಕು. ಇನ್ನೇನು ಮಾಮೂಲಿ ಉಪ್ಪು, ಸಾಸಿವೆ, ಜೀರಿಗೆ, ಎಣ್ಣೆ ಎಲ್ಲ ಬೇಕಾಗುತ್ತೆ ಒಗ್ಗರಣೆಗೆ ಮಾಮೂಲಿ. ನೋಡಿ ನೀರು ಕುದೀತಾ ಇದೆ, ಇವಾಗ ಬೇಳೆ ಹಾಕ್ತೀನಿ. ಈಗ ಒಂದು ಹನಿ ಎಣ್ಣೆ ಹಾಕ್ತೀನಿ ರೀ, ಯಾಕೆಂದರೆ ಅದು ಉಕ್ಕು ಬರಬಾರ್ದು ಅಂತ. ಇದು ಕುಕ್ಕರಲ್ಲಿ ಬೇಯಿಸ್ಕೋಬಾರ್ದು ಯಾವಾಗಲೂ ಬೇಳೆನ, ಹಿಂಗೆ ಡೈರೆಕ್ಟಾಗಿ ಬೇಯಿಸ್ಬೇಕ್ರಿ ಎಲ್ಲ. ಈ ಥರ ಎಲ್ಲ ಬೇಯಿಸ್ಕೋಬೇಕ್ರಿ. ಇದು ಚೆನ್ನಾಗಿ ಒಂದು ಅರ್ಧ ಬೆಂದಮೇಲೆ ಸೊಪ್ಪು ಹಾಕ್ಬೇಕ್ರಿ.
ನೋಡಿ, ಇವಾಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಮಿಕ್ಸಿಗೆ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಫಸ್ಟು ಇದೊಂದು ಸ್ವಲ್ಪ ನುಣ್ಣಗೆ ಮಾಡಿಬಿಟ್ಟು ಆಮೇಲೆ ಕೊತ್ತಂಬರಿ, ಬದನೆಕಾಯಿ ಹಾಕ್ಕೋಬೇಕ್ರಿ. ಇದೊಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕೋಬೇಕು, ಆಮೇಲೆ ಸೊಪ್ಪಿಗೆ ಬೇರೆ ಹಾಕ್ತೀವಲ್ಲ. ಈಗ ಫಸ್ಟು ಇದು ಬೆಳ್ಳುಳ್ಳಿ, ಉಪ್ಪು, ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ತೀನಿ ರೀ. ನೋಡಿ, ಈ ಥರ ತರಿ ತರಿಯಾಗಿದೆ. ಇವಾಗ ಕೊತ್ತಂಬರಿ, ಬದನೆಕಾಯಿ ಎರಡು ಒಟ್ಟಿಗೆ ಹಾಕ್ಕೊತೀನಿ ರೀ. ಇದನ್ನು ನುಣ್ಣಗೆ ಮಾಡಬಾರ್ದು ರೀ, ಆನು ಆಫು ಮಾಡ್ಬೇಕು ಮಿಕ್ಸಿ ಮಾಡುವಾಗ. ತೀರಾ ನುಣ್ಣಗಾದರೆ ಚೆನ್ನಾಗಿರಲ್ಲ, ಆನು ಆಫು ಮಾಡಬೇಕು. ಇದು ಬದನೆಕಾಯಿ ಮೇಲಿನ ಸುಟ್ಟ ಮೇಲೆ ಸಿಪ್ಪೆ ತಕ್ಕೊಂಡಿದ್ದೀನಿ ರೀ. ತಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ತೊಳ್ಕೊಂಡು ಇವಾಗ ಮಿಕ್ಸಿಗೆ ಹಾಕ್ತೀನಿ. ನೋಡಿ, ಈ ಥರ ಬೆಂದಿದೆ ಬೇಳೆ. ಈ ಥರ ಬೆಂದಮೇಲೆ ಸೊಪ್ಪು ಹಾಕಬೇಕು. ನೋಡ್ಕೊಳ್ಳಿ, ಈ ಥರ ಚೆನ್ನಾಗಿ ಬೆಂದಿದೆ, ಮುಕ್ಕಾಲು ಭಾಗ ಬೆಂದಿದೆ. ಹಂಗೇನಾದ್ರು ನಿಮಗೆ ಸಾಂಬಾರು ಕಡಿಮೆ ಆಗ್ತೈತೆ ಅಂದರೆ ಈ ಕಡೆ ನೀರು ಕಾಸಿಟ್ಕೊಂಡಿರ್ಬೇಕು ರೀ. ನೋಡ್ಕೊಂಡು ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಮತ್ತೆ ನೀರು ಹಾಕ್ಕೋಬೋದು ನೀವು. ಬಿಸಿ ನೀರು ಹಾಕಬೇಕು, ಕುದಿಸಿ ಬಿಸಿ ನೀರು ಇಟ್ಕೋಬೇಕು. ನಾನೊಂದು ಅರ್ಧ ಕಪ್ ಹಾಕ್ಕೊತೀನಿ ನೋಡಿ, ಸ್ವಲ್ಪ ಕಡಿಮೆ ಅನಿಸುತ್ತೆ, ಒಂದು ಅರ್ಧ ಕಪ್ ಹಾಕಿದ್ದೀನಿ. ನೀವು ಬೇಕಾದ್ರೆ ಹಾಕ್ಕೋಬೋದು. ಇವಾಗ ಸೊಪ್ಪು ಹಾಕ್ತೀನಿ ನೋಡಿ. ಸೊಪ್ಪು ಹಾಕಿ ಉಪ್ಪು ಹಾಕ್ತೀನಿ ರೀ. ಇವಾಗ ಸೊಪ್ಪು ಹಾಕಿ ಉಪ್ಪು ಹಾಕ್ತೀನಿ ನೋಡಿ. ಉಪ್ಪು ಹತ್ಬೇಕಲ್ಲ ಸೊಪ್ಪಿಗೆ. 1.5 ಸ್ಪೂನ್ ಉಪ್ಪು, 2 ಸ್ಪೂನ್ ಹಾಕಿರ್ತೀನಿ ರೀ ಉಪ್ಪು ಇದರಲ್ಲಿ. ಈ ಥರ ಇದು ಸೊಪ್ಪು ಬೆಂದಮೇಲೆ ಕಟ್ಟು ತಕ್ಕೋಬೇಕ್ರಿ. ಇದು ಏನು ನೀರು ಹಾಕೋದಿದ್ರು ಇವಾಗೆ ಹಾಕ್ಬೇಕ್ರಿ. ಬೇಳೆಗೆ ಹಾಕ್ಬೇಕು, ಇಲ್ಲ ಸೊಪ್ಪು ಹಾಕಿದ ತಕ್ಷಣ ನೀರು ಕುದಿಸಿ ಹಾಕಬೇಕು. ಯಾಕೆಂದರೆ ಆಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ ಸಾಂಬಾರಿಗೆ ಅದು. ಇದು ಕಟ್ ಬಸ್ಕೊಂಡ್ಮೇಲೆ ಮತ್ತೆ ಕುದ್ಸಂಗಿರಲ್ಲ ಅದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಸೊಪ್ಪು ಬೆಂದಿದೆ, ಎಲ್ಲ ಕಟ್ಟು ಬಸ್ಕೊತೀನಿ. ಇವಾಗ ಸ್ಟವ್ ಆಫ್ ಮಾಡಿ ಇದು ಬಸ್ಸೆ ಹಾಕಬೇಕು. ಇದ್ರೊಳಗೆ ಬಸ್ಸೆ ಹಾಕ್ತೀನಿ ರೀ. ಕಟ್ಟು ಬೇರೆ ಇದು ಬೇರೆ ಮಾಡ್ಕೊತೀನಿ. ನೋಡಿ, ಈ ಥರ ಕಟ್ಟು ಬೇರೆ ತೊಗೊಂಡಿದ್ದೀನಿ, ಈ ಥರ ಸೊಪ್ಪು ಬಸೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ತೀನಿ. ನೋಡಿರಿ, ಈ ಥರ ಬೇಳೆ ಸೊಪ್ಪು ಬೆಂದಿರಬೇಕು. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಕರಿಬೇವು, ಮೆಣಸಿನ್ಕಾಯಿ, ಈರುಳ್ಳಿ, ಇದು ತೆಂಗಿನಕಾಯಿ ರೀ. ಇದಕ್ಕೆ ಇದು ಸ್ವಲ್ಪ ಒಗ್ಗರಣೆ ಮಾಡಿದ್ಮೇಲೆ ಇದು ಫ್ರಿಜ್ನಾಗ ಇಟ್ಟಿರ್ತೀನಲ್ಲ, ಅದಕ್ಕೋಸ್ಕರ ಒಗ್ಗರಣೆಗೆ ಹಾಕಿ ಮಾಡಿಸ್ತೀನಿ ರೀ ಇದನ್ನು. ಆಮೇಲೆ ಈ ಥರ ಕಟ್ಟಿಗೆ ನೋಡಿ, ಇದು ಈ ಥರ ಆಗಿದೆ. ಇದು ಮಾಡಿದ್ದು ಬದನೆಕಾಯಿದು ಅದು ಮಿಕ್ಸಿ ಮಾಡ್ಕೊಂಡಿದ್ದು ಈಗ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ತರಿ ಇರ್ಬೇಕು ರೀ. ಇವಾಗ ಸ್ವಲ್ಪ ಇದು ಕಾಳು ಹಾಕಬೇಕಾಯಿತು, ಇದು ಫಸ್ಟೇ ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿದ್ನಲ್ಲ, ಈಗ ಒಂದು ಸ್ವಲ್ಪ ಕಾಳು ತೊಗೊಂಡು ಮಿಕ್ಸಿಗೆ ಹಾಕಿ ಹಾಕ್ತೀನಿ ರೀ. ಹಾಕಿದ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ಹಾಕಿದರೆ ಸ್ವಲ್ಪ ಮಂದರ್ಸೋಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ 2 ಸ್ಪೂನು ಹಾಕ್ತೀನಿ ರೀ ಇವಾಗ ಇದಕ್ಕೆ.
3 ಸ್ಪೂನ್ ಆಗುತ್ತೆ ರಸ ಬಿಟ್ಕೊಂಡಿದ್ದೆ ಇದ್ರೊಳಗೆ, ಅದಕ್ಕೆ ಇದನ್ನೇ ಹಾಕ್ತಾಯಿದ್ದೀನಿ. ಇದನ್ನೊಂದು ಸ್ವಲ್ಪ ಮಿಕ್ಸಿ ಮಾಡಿ ಹಾಕೋದು. ಇದ್ರ ಜೊತೆ ಹಾಕ್ಬೋದಾಗಿತ್ತು, ಅವಾಗಿನ್ನೂ ಬೇಳೆ ಬೇಯಿಸ್ಕೊಂಡಿದ್ದಿಲ್ಲ, ಅದಕ್ಕೋಸ್ಕರ ಇವಾಗ ಮತ್ತೊಂದು ಸಲ ಹಾಕ್ತೀನಿ. ಇಲ್ಲ ಫಸ್ಟ್ ಬೇಳೆ ಬೇಯಿಸ್ಕೊಂಡು ಮಿಕ್ಸಿ ಲಾಸ್ಟ್ ಮಾಡೋದಾದರೆ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಬೋದು. ನೋಡಿ, ಒಂದು ಚಿಟಿಕೆ ಉಪ್ಪು ಹಾಕ್ತೀನಿ. ಸೊಪ್ಪಿಗೂ ಹಾಕಿರ್ತೀವಿ, ಸಾರಿಗೂ ಹಾಕಿರ್ತೀವಿ, ಒಗ್ಗರಣೆ ಮಾತ್ರ ಒಂಚೂರು ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ ಕಾಳಿಗೆ, ಸೊಪ್ಪಿಗೆ ಅರಿಶಿನ ಅಷ್ಟೇ ಹಾಕಬೇಕು ಒಂದು ಸ್ವಲ್ಪ. ಆಮೇಲೆ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಮಾಕ್ಸಿದ್ರೆ ಸ್ವಲ್ಪ ಕಡಿಗಿದ್ರೆ ಹಳಸೋದಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ ಹಸಿ ಕೊಬ್ಬರಿ ತುರಿದು ಇಟ್ಕೊಂಡು, ಅದಕ್ಕೋಸ್ಕರ ಸ್ವಲ್ಪ ಮಾಗಿಸ್ಬೇಕು. ಅದು ಹಸಿ ಕೊಬ್ಬರಿ ಯಾವಾಗೆ ತೊಗೊಂಡು ಕಲಿಸ್ಕೊಂಡ್ರು ಟೇಸ್ಟ್ ಇರುತ್ತೆ, ಬಟ್ ಈ ಥರ ಮಾಡಿ ಮುಗಿಸೋದ್ರಿಂದ 1 ನಿಮಿಷ ಮಾಗಿಸ್ಬೇಕು. ಇವಾಗ ಸ್ಟವ್ ಆಫ್ ಮಾಡ್ತೀನಿ ರೀ, ಒಗ್ಗರಣೆ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತೀನಿ, ಏಕೆಂದರೆ ಇದಿನ್ನೂ ಬಿಸಿ ಇದೆ, ಇದು ಹಿಂಡ್ಕೋಬೇಕು, ರಸ ತೊಗೋಬೇಕಿದೆ ಎಲ್ಲ. ಇದ್ರಾಗಿಂದೆಲ್ಲ ರಸ ತೊಕ್ಕೊಂಡು ಇದಕ್ಕೆ ಹಿಂಡ್ಬಿಟ್ಟು ಇದು ಹಾಕಬೇಕು. ನೋಡಿ, ಈ ಥರ ಸಾರು ರೆಡಿಯಾಗಿದೆ ಈಗ. ಆಮೇಲೆ ಇದು ಕಾಳಿಂದು ಎಲ್ಲ ಹಾಕಿದ್ದೀನಿ, ಇದು ಕಾಳಿಂದು ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ ಸ್ವಲ್ಪ. ಈ ಥರ ಎಲ್ಲ ರೆಡಿ ಆಯಿತು ನೋಡಿ. ಇದು ಕುದ್ಸಂಗಿಲ್ಲ ನೋಡಿ, ಇಷ್ಟೇ ಇದು. ಇದು ನೋಡಿ, ನಮ್ಮ ಕಡೆ ಹುದುಕ ಅಂತಾರೆ, ಬೆಂಗಳೂರಿಗೂ ಮೈಸೂರು ಕಡೆ ಬಸ್ಸಾರು ಅಂತಾರೆ. ಈ ಟೈಪ್ ನೀವು ಮಾಡ್ಕೊಳ್ಳಿ ನೋಡಿ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದೊಂದು ಸಲ ನೋಡಿ ಮಾಡಿ. ಈ ಥರ ಇದೆ ನೋಡಿ, ಈ ಥರ ಇದೆ. ಇಷ್ಟು ಗಟ್ಟಿಗಿರ್ಬೇಕು ಇದು. ನುಣ್ಣಗೆ ಮಾಡಬಾರ್ದು, ಮಿಕ್ಸಿ ತರಿ ತರಿ ಮಾಡ್ಕೋಬೇಕು ನೋಡಿ, ಈ ಥರ ಇದೆ ನೋಡಿ. ಈ ಥರ ಎಲ್ಲ ಕಟ್ಟಿದ್ದಕ್ಕೆ ಎಲ್ಲ ಬಸ್ಕೊಂಬಿಟ್ಟು ಇದಕ್ಕೆ ಹಾಕ್ತೀನಿ, ರುಚಿ ಬರುತ್ತೆ ಇದು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಕಟ್ ಬಸ್ಕೋಬೇಕಿದು. ಇದು ಆಯ್ತು ನೋಡಿರಿ. ಏನು ಗೊತ್ತಾ, ಇದು ನಿಂಬೆಹಣ್ಣು ಒಂದು ಹಾಕ್ತೀನಿ ನೋಡಿ, ಇಷ್ಟು ಒಂದು ನಿಂಬೆಹಣ್ಣು ಫುಲ್ ಹಾಕಿನಿ. ಇದು ಸಾರು ಮುಗೀತ್ರಿ. ಏಕೆಂದರೆ ಇದು ಕುದ್ಸಂಗಿಲ್ಲ ನೋಡಿ, ಇದು ಹಿಂದಕ್ಕೆ ಮುಚ್ಚಿಟ್ಬಿಡೋದ್ರಿ, ಊಟ ಮಾಡುವಾಗ ಬಳಸೋ, ಕುದ್ಸಂಗೇ ಇಲ್ಲ, ಉಳಿದ್ರು ಕುದ್ಸಂಗಿಲ್ಲ ರೀ. ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಬಳಸ್ಕೋಬೇಕು ಅದನ್ನು. ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸ್ಕೊಳ್ಳಿ. ಒಟ್ಟು ಕುದಿಸ್ಬೇಡ್ರಿ ಅದು. ಬದನೆಕಾಯಿ ಚಟ್ನಿ ಇದೆಲ್ಲ ಹಾಕಿ ಕಲಸಿದ್ಮೇಲೆ ಒಟ್ಟು ಕುದ್ಸಂಗಿಲ್ಲ. ಇದು ಕಾಳು ಇಷ್ಟೇ ನೋಡಿ, ಕೈ ಆಡಬೇಕು, ಬಿಸಿ ಮಾಡಬೇಕು ಇದನ್ನೊಂದು ಸ್ವಲ್ಪ. ನೋಡಿ, ಪಲ್ಯನೂ ಬಿಸಿ ಆಯಿತು, ಚೆನ್ನಾಗಾಗಿದೆ, ಪಲ್ಯನೂ ಬಿಸಿ ಆಗಿದೆ. ಇದು ಸ್ವಲ್ಪ ಲಾಂಗ್ ವಿಡಿಯೋ ಆಗಿರುತ್ತೆ ರೀ, ಪೂರ್ತಿ ವಿಡಿಯೋ ನೋಡಿ. ಸ್ಟವ್ ಆಫ್ ಮಾಡಿದೆ. ಈಗ ಇದು ಎತ್ತಿಟ್ಬಿಟ್ರೆ ಆಗೋಯ್ತು ರೀ. ಮತ್ತು ನೆಕ್ಸ್ಟ್ ಮುದ್ದೆ ಮಾಡೋಣ. ಲಾಂಗ್ ವಿಡಿಯೋ ಆಗಿರೋದ್ರಿಂದ ದಯವಿಟ್ಟು ಎಲ್ಲ ನೋಡಿ, ಕಂಪ್ಲೀಟ್ ವಿಡಿಯೋ.